ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಕಂಡ ಖ್ಯಾತ ನಟಿಯರಲ್ಲಿ ನಟಿ vinaya Prasad ಕೂಡ ಒಬ್ರು. ಹೀಗಾಗಿಯೇ ಇವರ ಬಗ್ಗೆ ಸರಣಿ ವಿಡಿಯೋಗಳನ್ನ ಮಾಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದೇವೆ. ಬಹುತೇಕರಿಗೆ ನಟಿ vinaya Prasad ಅವರ ಬದುಕಿನ ಕಥೆ ಬಗ್ಗೆ ಗೊತ್ತಿರುತ್ತೆ. ಆದರೆ ಇವರು ಹೇಳದೆ ಉಳಿದಿರೋ ಕಥೆಗಳು, ಇವರ ಜೀವನದ ಪಾಠಗಳ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇರೋದಿಲ್ಲ. ನಮಗೆ ನಿಮಗೆಲ್ಲ vinaya Prasad ಗೊತ್ತು, ಆದ್ರೆ ಇವರೀಗ vinaya Prasad ಅಲ್ಲ, ವಿನಯ ಜ್ಯೋತಿ ಪ್ರಕಾಶ್. vinaya Prasad ಆಗಿದ್ದವರು ವಿನಯ ಜ್ಯೋತಿ ಪ್ರಕಾಶ್ ಆಗಿದ್ಯಾಕೆ? ಒಂದು ಮಗು ಇದ್ದ ತಂದೆಯನ್ನ ಮದುವೆಯಾಗಿದ್ಯಾಕೆ? vinaya Prasad ಹಿರಿಯ ನಟಿಯ ಎರಡನೇ ಗಂಡ ಯಾರು? ಪತಿಯ ಮೊದಲ ಮಗು ಏನ್ ಮಾಡ್ಕೊಂಡಿದ್ದಾರೆ? ಈ ಎಲ್ಲ ವಿಷಯ ಬಹುತೇಕರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಈ ವಿಷಯಗಳ ಬಗ್ಗೆ ನಟಿ ವಿನಯ ಹೇಳ್ಕೊಂಡಿದ್ದು ತುಂಬಾನೇ ಕಮ್ಮಿ. ಹೀಗಾಗಿ ನಾವು ಈ ವಿಡಿಯೋದಲ್ಲಿ ಹಿರಿಯ ನಟಿ vinaya Prasad ಅಲಿಯಾಸ್ ವಿನಯ ಜ್ಯೋತಿ ಪ್ರಕಾಶ್ ಅವರ ಜೀವನದ ಮಹತ್ವದ ತಿರುವು ಎಲ್ಲಾಯ್ತು, ಎರಡನೇ ಗಂಡನ ಹಿನ್ನೆಲೆ ಏನು, ಇವರಿಬ್ಬರ ಜೀವನ ಸಾಂಗತ್ಯ ಹೇಗಿದೆ, ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು ಸಿನಿಮಾ ರಂಗದಲ್ಲಿ ಮಿಂಚಿನ ಸಂಚಾರ ಮಾಡಿದವರು ನಟಿ vinaya Prasad. ಕನ್ನಡದ ಪಾಲಿಗೆ ಇವರು ಹೆಮ್ಮೆಯ ಪಂಚಭಾಷೆ ತಾರೆ. ಉಡುಪಿಯಲ್ಲಿ ಹುಟ್ಟಿದ ಹೆಣ್ಣುಮಗಳೊಬ್ಬಳು 5 ಭಾಷೆಯಲ್ಲಿ ತನ್ನ ಛಾಪು ಮೂಡಿಸಿದ್ರು. ಹೆಸರಿಗೆ ತಕ್ಕಂತೆ ವಿನಯವಂತಿಕೆ ಮೆರೆಯೋ ಈ ನಟಿಮಣಿ ಅಭಿನಯ ಅಂತ ಬಂದ್ರೆ ಮಹಾನ್ ಚತುರೆ. vinaya Prasad ಅವರ ಮೊದಲ ಪತಿ ಕೃಷ್ಣ ಪ್ರಸಾದ್ ತುಂಬಾನೇ ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆಯಾಗಿದ್ದ ಜೋಡಿ ಇದು. ಆದ್ರೆ ಮಗಳು ಹುಟ್ಟದ ಮೇಲೆ ಶುರುವಾದ ಸಣ್ಣ ಪುಟ್ಟ ಜಗಳ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಬಿರುಕು ಮೂಡಿತು. ಒಟ್ಟಿಗಿದ್ರೂ ಅದು ಇದು ಮನಸ್ತಾಪಗಳು ಬರ್ತಾ ಇದ್ವು. ಇದೇ ನೋವಲ್ಲೇ ಪ್ರಸಾದ್ ಅವರು ಚಟಗಳ ದಾಸರಾಗಿದ್ರು. ಕೊನೆಗೊಂದು ದಿನ ಅಂದ್ರೆ 1995ರಲ್ಲಿ ಎಲ್ಲರನ್ನ ಬಿಟ್ಟು ಇಹಲೋಕ ತ್ಯಜಿಸ್ತಾರೆ. ಆತ್ಮೀಯರೇ, ನಟಿ vinaya Prasad ಮೊದಲನೇ ಗಂಡನನ್ನ ಕಳ್ಕೊಂಡಾಗ ಜಸ್ಟ್ 29 ವರ್ಷ ಅಷ್ಟೇ. ಈಗಿನ ಲೆಕ್ಕಕ್ಕೆ ಹೋಲಿಸಿಕೊಂಡ್ರೆ ಇನ್ನೂ ಮದುವೆ ಆಗಬಾರ್ದಿತ್ತು. ಈಗೆಲ್ಲ 35 ವರ್ಷ ಆದ್ರೂ ಮದುವೆ ಆಗಲ್ಲ ಬಿಡಿ. ಬಟ್ ವಿನಯಾ ಪ್ರಸಾದ್ಗೆ ಅದಾಗಲೇ 5.5 ವರ್ಷದ ಮಗಳು ಕೂಡ ಇದ್ರು. ಗಂಡ ತೀರಿ ಹೋದ ಮೇಲೆ ವಿನಯ ಅವರು ಒಬ್ಬಂಟಿಯಾಗಿ ಹೋಗ್ತಾರೆ. ಸುಮಾರು 7 ವರ್ಷಗಳ ಕಾಲ ಒಬ್ಬಂಟಿಯಾಗಿಯೇ ಜೀವನ ನಡೆಸ್ತಾರೆ. ಹೀಗೆ ಗಂಡನ ಅಗಲಿಕೆಯ ನೋವಲ್ಲಿರೋ ಟೈಮ್ನಲ್ಲೇ ನಟಿಯ ಬದುಕಿನ ದಿಕ್ಕು ಬದಲಾಗುವ ದಿನವೊಂದು ಬರುತ್ತೆ. ಒಮ್ಮೆ ಯಾವುದೋ ಧಾರಾವಾಹಿ ಶೂಟಿಂಗ್ ನಡೀತಾ ಇರುತ್ತೆ. ಅಲ್ಲಿ ಪರಿಚಯ ಆದವರೇ ಜ್ಯೋತಿ ಪ್ರಕಾಶ್ ಅತ್ರಿ. ಅವರು ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ಇರುವವರೇ. ಧಾರಾವಾಹಿ ಸೆಟ್ನಲ್ಲೇ ಇಬ್ಬರ ಪರಿಚಯ ಆಗುತ್ತೆ. ಕೊನೆಗೆ ಒಂದೊಳ್ಳೆ ಸ್ನೇಹಿತರಾಗ್ತಾರೆ. ಅದರಲ್ಲೂ ಜ್ಯೋತಿ ಪ್ರಕಾಶ್ರಲ್ಲಿದ್ದ ಒಂದು ಗುಣ ವಿನಯ ಅವರಿಗೆ ತುಂಬಾನೇ ಇಷ್ಟವಾಗಿ ಹೋಗುತ್ತೆ.
ಅದೇನಂದ್ರೆ ಇದ್ದಿದ್ದನ್ನ ಇದ್ದ ಹಾಗೆ ಹೇಳೋ ವ್ಯಕ್ತಿತ್ವ ಅವರದ್ದು. ಯಾರು ಏನ್ ಅನ್ಕೋತಾರೆ, ಏನಾಗುತ್ತೆ ಅನ್ನೋ ಯೋಚನೆ ಮಾಡಲ್ಲ. ಸರಿ ಇದ್ರೆ ಮುಗ್ದೇ ಹೋಯ್ತು, ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಈ ನಡೆಯೇ ವಿನಯ ಅವರಿಗೆ ತುಂಬಾನೇ ಇಷ್ಟವಾಗಿ ಹೋಗುತ್ತೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳಲೇಬೇಕು. ನಟಿ vinaya Prasad ಹೇಗೆ ಗಂಡನನ್ನ ಕಳ್ಕೊಂಡಿರ್ತಾರೋ ಅದೇ ರೀತಿ ಪ್ರಕಾಶ್ ಕೂಡ ಪತ್ನಿಯನ್ನ ಕಳ್ಕೊಂಡಿರ್ತಾರೆ. 1.5 ವರ್ಷದ ಮಗು ಇರುವಾಗಲೇ ಜ್ಯೋತಿ ಪ್ರಕಾಶ್ ಅವರ ಪತ್ನಿ ತೀರ್ಕೊಳ್ತಾರೆ. ಅಷ್ಟು ಚಿಕ್ಕ ಮಗುವನ್ನ ಇಟ್ಕೊಂಡು ಜೀವನ ನಡೆಸ್ತಿರ್ತಾರೆ ಜ್ಯೋತಿ ಪ್ರಕಾಶ್. ಹೀಗಾಗಿ ಜೀವನದಲ್ಲಿ ಇಬ್ರು ಸಹ ನೊಂದವರು ಅನ್ನೋದು ಗೊತ್ತಾಗುತ್ತೆ. ಕೊನೆಗೊಂದು ದಿನ ಮದುವೆ ಆಗೋಣವಾ ಅನ್ನೋ ನಿರ್ಧಾರಕ್ಕೂ ಬರ್ತಾರೆ. ಈ ವಿಷಯವನ್ನ ಮನೆಯವರಿಗೆ ಹೇಳ್ತಿದ್ದಂತೆ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಹೆಣ್ಣಾಗಲಿ ಗಂಡಾಗಲಿ ಎಲ್ರಿಗೂ ಕೂಡ ಬಾಳ ಸಂಗಾತಿ ಬೇಕೇ ಬೇಕು. ಅದರಲ್ಲೂ ವಯಸ್ಸಾದ ಮೇಲೆ ಸಂಗಾತಿಯ ಸಾಂಗತ್ಯ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ 2002ರಲ್ಲಿ ವಿನಯ ಹಾಗೂ ಜ್ಯೋತಿ ಪ್ರಕಾಶ್ ತುಂಬಾನೇ ಸಿಂಪಲ್ ಆಗಿ ಮದುವೆ ಆಗ್ತಾರೆ. ಆತ್ಮೀಯರೇ, vinaya Prasad ಅವರ ಎರಡನೇ ಗಂಡನ ಬಗ್ಗೆ ಹೇಳಲೇಬೇಕು. ಇವರೊಬ್ಬ ಅತ್ಯದ್ಭುತ ಸಾಹಿತಿ. ಹಿಂದಿ, ಮರಾಠಿಯಲ್ಲಿ ಹಲವಾರು ಸಾಹಿತ್ಯ ಬರೆದಿದ್ದಾರೆ. ಜಾಹೀರಾತು ವಿಭಾಗದಲ್ಲೂ ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾ ಧಾರಾವಾಹಿಗಳಿಗೆ ಚಿತ್ರಕಥೆಗಾರನಾಗಿ, ನಿರ್ಮಾಪಕನಾಗಿಯೂ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಇನ್ನು ಜ್ಯೋತಿ ಪ್ರಕಾಶ್ ಅವರ ಮೊದಲ ಮಗು ಬಗ್ಗೆ ಹೇಳೋದಾದ್ರೆ, ನಟಿ ವಿನಯ ಅವರು ಯಾವತ್ತಿಗೂ ಮಲತಾಯಿಯಂತೆ ನೋಡಿಕೊಳ್ಳೇ ಇಲ್ಲ. ತಮ್ಮ ಸ್ವಂತ ಮಗಳು ಪ್ರಥಮ ಪ್ರಸಾದ್ಗೆ ಯಾವ ರೀತಿ ಪ್ರೀತಿ ಕೊಟ್ಟಿದ್ರೋ ತಮ್ಮ ಗಂಡನ ಮೊದಲ ಮಗುವಿಗೂ ಅದೇ ರೀತಿ ಪ್ರೀತಿ ಕೊಟ್ಟಿದ್ದು. ಜ್ಯೋತಿ ಪ್ರಕಾಶ್ ಇವತ್ತು ಮುಂಬೈನಲ್ಲಿ ಸೆಟಲ್ ಆಗಿದ್ದಾರೆ. ಇವರು ಕೂಡ ತಂದೆ ತಾಯಿಯಂತೆ ಬಣ್ಣದ ಬದುಕಲ್ಲಿ ಜೀವನ ಕಟ್ಕೊಂಡಿದ್ದಾರೆ. ಹಿಂದಿ ಚಿತ್ರರಂಗದಲ್ಲಿ ಸಿನಿಮಾ ಧಾರಾವಾಹಿಗಳಿಗೆ ಕತೆ, ಚಿತ್ರಕತೆ ಬರೀತಾರೆ. ಅವರಿಗೂ ಮದುವೆಯಾಗಿದ್ದು ಒಂದು ಮುದ್ದಾದ ಮಗು ಇದೆ. ಜ್ಯೋತಿ ಪ್ರಕಾಶ್ ಅಂದ್ರೆ ವಿನಯ್ ಅವರಿಗೆ ಜೀವ. ಇವರಿಬ್ಬರ ಮಧ್ಯೆ ಅದೆಂತ ಹೊಂದಾಣಿಕೆ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀವಿ. ನಟಿ ವಿನಯ ಅವರು ತಮ್ಮ ಮಗಳನ್ನ ತುಂಬಾನೇ ಸಿಂಪಲ್ ಆಗಿರೋ ಶಾಲೆಗೆ ಸೇರಿಸಿದ್ರು. ಮಗಳಲ್ಲಿ ಯಾವುದೇ ಸ್ಟಾರ್ಡಮ್ ಬರಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲರ ಜೊತೆಗೆ ಬೆರೆಯೋದಕ್ಕೆ ಬಿಡ್ತಾ ಇದ್ರು. ಹೀಗೆ ಒಂದಿನ ಮಗಳನ್ನ ಕಾಲೇಜಿಗೆ ಸೇರಿಸೋದಿಕ್ಕೆ ಹೋದಾಗ ಯಾವುದೋ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ವಿನಯ ಹಾಗೂ ಅವರ ಗಂಡ ಜ್ಯೋತಿ ಪ್ರಕಾಶ್ ಕೂಡ ಹೋಗ್ತಾರೆ. ಎಲ್ರು ಮುಂದೆ ಕೂತಿದ್ರೆ ಇವರಿಬ್ರು ಮಾತ್ರ ಹಿಂದೆ ಇರ್ತಾರೆ. ಅಲ್ಲಿದ್ದ ಕಾಲೇಜ್ ಆಡಳಿತ ಮಂಡಳಿಯವರು ವಿನಯಾರನ್ನ ನೋಡ್ತಿದ್ದಂತೆ ವೇದಿಕೆ ಮೇಲೆ ಬರೋದಕ್ಕೆ ಆಹ್ವಾನಿಸ್ತಾರೆ. vinaya Prasad ಅವರು ವೇದಿಕೆ ಮೇಲೆ ಬರಬೇಕು ಅಂತಾರೆ. ಇದು ಎಲ್ಲೋ ವಿನಯ ಅವರಿಗೆ ತುಂಬಾನೇ ನೋವಾಗುತ್ತೆ. ಯಾಕಂದ್ರೆ ವಿನಯ ಅವರಿಗೆ ಅದಾಗಲೇ ಎರಡನೇ ಮದುವೆಯಾಗಿ ತುಂಬಾ ವರ್ಷ ಆಗಿರುತ್ತೆ. vinaya Prasad ಆಗಿದ್ದವರು ವಿನಯ ಪ್ರಕಾಶ್ ಆಗಿರ್ತಾರೆ. ಎರಡನೇ ಗಂಡ ಜೊತೆಯಲ್ಲಿರುವಾಗಲೇ ಮೊದಲನೇ ಗಂಡನ ಹೆಸರು ಹೇಳಿದಾಗ ಯಾರಿಗಾದ್ರೂ ನೋವಾಗೇ ಆಗುತ್ತೆ. ಆದ್ರೆ ಪ್ರಕಾಶ್ ಹಾಗೆ ಮಾಡಲಿಲ್ಲ. ಇಂಥ ಸಣ್ಣ ಸಣ್ಣ ವಿಷಯಗಳನ್ನ ಮನಸ್ಸಿಗೆ ಹಾಕೊಂಡವರೇ ಅಲ್ಲ. ನಾವು ಬಂದಿದ್ದು ಮಗಳನ್ನ ಕಾಲೇಜಿಗೆ ಸೇರಿಸೋದಕ್ಕೆ, ಆ ಕೆಲಸ ಮುಗಿಸೋಣ. vinaya Prasad ಅಂತ ಕರೆದ್ರು ಅನ್ನೋ ಕಾರಣಕ್ಕೆ ನೊಂದ್ಕೊಳ್ಳೋದೇನಿಲ್ಲ ಅಂತ ತುಂಬಾ ಪ್ರಬುದ್ಧರಾಗಿ ಬುದ್ಧಿ ಹೇಳಿದ್ರಂತೆ. ಇವತ್ತಿಗೂ ಕೂಡ vinaya Prasad ಅವರ ಮುಖದಲ್ಲಿ ಸ್ವಲ್ಪ ಬದಲಾವಣೆ ಕಂಡ್ರು ಏನೋ ಸಮಸ್ಯೆಯಾಗಿದೆ ಅಂತ ಕಂಡು ಹಿಡಿತಾರಂತೆ. ಹೆಂಡತಿಯನ್ನ ಮೇಡ್ ಫಾರ್ ಈಚ್ ಅದರ್ ಅನ್ನೋ ಹಾಗೆ ಬದುಕ್ತಿದ್ದಾರೆ.
ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.